ಮುಂಬೈನಲ್ಲಿ ನಡೆದ ಮೆಥೋಡಿಸ್ಟ್ ಚರ್ಚ್ ಇಂಡಿಯಾದ ಬಿಷಪ್ ಚುನಾವಣೆಯಲ್ಲಿ ಬೆಂಗಳೂರು ರೀಜನಲ್ ಕಾನ್ಫರೆನ್ಸ್ನಿಂದ ರೆವರೆಂಡ್ ಎ.ಸಿಮನ್ ಅವರು ನೂತನವಾಗಿ ಬಿಷಪ್ ಆಗಿ ಆಯ್ಕೆಯಾದ ಬೆನ್ನಲ್ಲೇ ಬೀದರ್ ನಗರದಲ್ಲಿ ಕರ್ನಾಟಕ ಕ್ರಿಶ್ಚಿಯನ್ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಅನಿಲ್ ನಿಡೋದ ಅವರ ನಿರ್ದೇಶನ ಮಾರ್ಗದರ್ಶನದಲ್ಲಿ ಮಂಗಲ್ಪೇಟ್ನ ಕ್ರಾಸ್ ಬಳಿ ಪಟಾಕಿ ಸಿಡಿಸಿ ಅವರ ಭಾವಚಿತ್ರಗಳನ್ನು ಕೈನಲ್ಲಿ ಹಿಡಿದು ಅವರ ಪರ ಜಯಘೋಷಗಳನ್ನು ಕೂಗುತ್ತಾ ಎ ಸೀಮನ್ ಅಭಿಮಾನಿಗಳು, ಕ್ರೈಸ್ತ ಬಾಂಧವರು ಸಂಭ್ರಮಾಚರಣೆ ಮಾಡಿದರು. ಈ ಕುರಿತಾಗಿ ರಾಜು ಕೊಳಾರ್ ಅವರು ಮಾತನಾಡಿ, ಬೀದರ ಜಿಲ್ಲೆಯಲ್ಲಿ ಕ್ರೈಸ್ತರ ಅಭಿವೃದ್ಧಿಗೆ ಒಳ್ಳೆಯ ಅಧಿಕಾರಿ ಬಿಷಪ್ ಬೇಕಾಗಿತ್ತು. ಅಭಿವೃದ್ಧಿ ಕಾರ್ಯಗಳಿಗಾಗಿ ರಾಜ್ಯದಿಂದ ಒಳ್ಳೆಯ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ದಾರೆ. ಎ ಸೀಮನ್ ಅವರ ನೇತೃತ್ವದಲ್ಲಿ ಮಿಷನ್ ಆಸ್ಪತ್ರೆ, ಮಿಷನ್ ಶಾಲೆ ಹಾಗೂ ಕಾಲೇಜು ಸೇರಿದಂತೆ ಕ್ರಿಶ್ಚಿಯನ್ ಸಮುದಾಯದವರ ಅಭಿವೃದ್ಧಿ ಕಾರ್ಯಗಳು ಆಗಲಿ ಎಂದು ತಿಳಿಸಿದರು. ಬೀದರ್ ನಗರದಲ್ಲಿ ಬಹಳಷ್ಟು ಕ್ರಿಶ್ಚಿಯನ್ ಬಾಂಧವರಿದ್ದಾರೆ. ಅವರ ಧ್ವನಿ ಕೇಳುವವರು ಬೇಕಾಗಿದ್ದಾರೆ. ಪಾಸ್ಟರ್ಸ್ಗಳಿಗೆ, ಸೇವಕರಿಗೆ ಒಳ್ಳೆಯ ಸ್ಯಾಲರಿ ಇಲ್ಲ. ಅವರ ನೇತೃತ್ವದಲ್ಲಿ ಪಾಸ್ಟರ್ಸ್ಗಳಿಗೆ, ಸೇವಕರಿಗೆ ಒಳ್ಳೆಯ ಸ್ಯಾಲರಿ ದೊರಕುವಂತಾಗಲಿ. ಜೊತೆಗೆ ಅವರನ್ನ ಬಿಷಪ್ ಆಗಿ ಆಯ್ಕೆ ಮಾಡಿದ ಎಲ್ಲಾ ಹಿರಿಯರಿಗೆ ಬೀದರ್ ಜಿಲ್ಲೆಯ ಕ್ರೈಸ್ತ ಬಾಂಧವರ ಪರವಾಗಿ ಕೃತಜ್ಞತೆ ಸಲ್ಲಿಸುವುದಾಗಿ ರಾಜು ಕೊಳರ್ ಅವರು ಮಾತನಾಡಿ ತಿಳಿಸಿದರು. ಈ ಕುರಿತಾಗಿ ಹಿರಿಯರಾದ ಜೋಸೆಫ್ ಕೊಡ್ಡಿಕರ್ ಅವರು ಮಾತನಾಡಿ, ನಮ್ಮ ಕ್ರೈಸ್ತರಿಗೆ ಇದು ಹೆಮ್ಮೆಯ ವಿಷಯವಾಗಿದೆ. ಈ ಹಿಂದೆ ಬೀದರ್ ಮೆಥೋಡಿಸ್ಟ್ ಚರ್ಚ್ನ ಜಿಲ್ಲಾ ಮೇಲ್ವಿಚಾರಕ ಈ ಹಿಂದೆ ಎ ಸೀಮನ್ ಅವರು ಬೀದರ್ ಮೆಥೋಡಿಸ್ಟ್ ಚರ್ಚ್ನ ಜಿಲ್ಲಾ ಮೇಲ್ವಿಚಾರ ಈ ಕುರಿತಾಗಿ ಹಿರಿಯರಾದ ಜೋಸೆಫ್ ಕೊಡ್ಡಿಕರ್ ಅವರು ಮಾತನಾಡಿ, ನಮ್ಮ ಕ್ರೈಸ್ತರಿಗೆ ಇದು ಹೆಮ್ಮೆಯ ವಿಷಯವಾಗಿದೆ. ಈ ಹಿಂದೆ ಎ ಸೀಮನ್ ಅವರು ಬೀದರ್ ಮೆಥೋಡಿಸ್ಟ್ ಚರ್ಚ್ನ ಜಿಲ್ಲಾ ಮೇಲ್ವಿಚಾರಕರಾಗಿದ್ದಾಗ ಕ್ರೈಸ್ತರ ಆಸ್ತಿ ರಕ್ಷಣೆ ಮಾಡಿದ್ದಾರೆ, ಸುತ್ತು ಗೋಡೆ ಕಟ್ಟಿದ್ದಾರೆ, ಕಾಂಪ್ಲೆಕ್ಸ್ಗಳನ್ನು ಕಟ್ಟಿದ್ದಾರೆ. ಮುಂದೆ ಅವರ ನೇತೃತ್ವದಲ್ಲಿ ಅಭಿವೃದ್ಧಿ ಕಾರ್ಯಗಳು ಇನ್ನಷ್ಟು ಆಗಲಿ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಈ ವೇಳೆ ಜೇಮ್ಸ್ ಕೊಳಾರ್, ಅರುಣ್ ಅಣದೂರ್, ಇಮ್ಯಾನುವೆಲ್ ಮಂದಕ್ನಳ್ಳಿ, ರಿಚರ್ಡ್ ಸೊರಳಿಕರ್, ಶಿರೋಮಣಿ ಶ್ರೀಮಂಡಲ್ ಸೇರಿದಂತೆ ಇನ್ನಿತರರು ಇದ್ದರು.
ಈ ದಿನ ಒಂದು ಒಳ್ಳೆ ವ್ಯಕ್ತಿ, ಒಂದು ಒಳ್ಳೆ ವ್ಯಕ್ತಿ ಅಂದ್ರೆ ಆ ವ್ಯಕ್ತಿದು ಎಷ್ಟು ತಾರೀಫ್ ಮಾಡಿದ್ರು ಕಮ್ಮದ ನಮ್ಮ ಕ್ರಿಸ್ತ ಕ್ರಿಶ್ಚಿಯನ್ ಸಮಾಜದಲ್ಲಿ ಗೊತ್ತಾ. ಅವ್ರ ಹೆಸರು ಎ ಸೀಮನಂದಿ. ಇವತ್ತ ಹೊಸದಾಗಿ ಬಿಷಪ್ ಆಯ್ಕೆಯಾಗಿದ್ದಾರೆ. ಇದು ನಮ್ಮ ಕರ್ನಾಟಕದ ನಮ್ಮ ಕ್ರಿಶ್ಚಿಯನ್ ಒಂದು ಹೆಮ್ಮೆ ಮಾತಿದು. ಯಾಕಂತಂದ್ರೆ ಅವರು ಅವ್ರು ಸುಮಾರು ಅವ್ರು ಇದ್ದಾಗ ಇಲ್ಲಿ ಬಿ ಎಸ್ ಇದ್ದಾಗ ಸುಮಾರು ನಮ್ಮ ಪ್ರಾಪರ್ಟಿಯನ್ನು ಉಳಿಸ್ಕೊಟ್ಟಿದ್ದಾರೆ ನಮ್ಗೆ. ನಮ್ಮ ಮಿಷನ್ ಪ್ರಾಪರ್ಟಿ ಎಲ್ಲ ಹಾಳಾಗಿತ್ತು. ಅಂತ ಪ್ರಾಪರ್ಟಿ ಹಾಳಾಗಿನ ಪ್ರಾಪರ್ಟಿಗೆ ಗೊತ್ತಾ ಒಳ್ಳೇದ್ ಮಾಡಿ ಗೊತ್ತಾ ಸುತ್ತು ಗೋಡೆ ಕಟ್ಟಿದ್ದಾರೆ. ಇವತ್ತು ಕಾಂಪ್ಲೆಕ್ಸ್ ಹಾಕಿದ್ದಾರೆ ಅವ್ರ ಕೈ ಅವ್ರ ಅವ್ರ ಇದ್ದಾಗ. ಇವತ್ತ ದೇವರು ಅದು ಏನೋ ಹಿಂದಿದಾಗ ಒಂದು ಕಾವತ್ ಅಂತ ದೇರ್ ಹೋಗ ಲೇಕಿನ್ ದೋಸ್ ಹೋಗೆ ಭಗವಾನ್ ಕೆ ಘರ್ ಮೇ ಅಂಧೇರ್ ನಹಿ ಅಂದಂಗ ಇವತ್ತ ದೇವರ ಇವತ್ ದೇವ್ರ ಇದು ಇದು ಅವ್ರಿಗೆ ಯಾರು ಆರ್ಸಿಲ್ಲ ಗೊತ್ತಾ, ಮನುಷ್ಯರು ಆರ್ಸಿಲ್ಲ ಅಂತ ನಾವು ಒಂಬೆ ಅದಕ್ಕೆ ದೇವ್ರ ಆರ್ಸ್ಕೊಟ್ಟಾರ ಇವತ್ತು. ಇವತ್ತ
बोलो मसीह की।
ಇವತ್ ಈ ಮಿಷನರಿ ಹಾಳಾಗ್ಲತ್ತದಪ್ಪ. ಏ ಸೀಮನ್ ಬಿಷಪ್ ಆಗಿ ನೀ ಹೋಗು, ಮಿಷನರಿ ಕಾಯ್ದಿಕ್ಕು, ಕಾಯ್ದು ಕಾಪಾಡಿ ಕಲ್ತಿ ಗೊತ್ತಾ. ಯೇಸು ಕ್ರಿಸ್ತರೇ ಗೊತ್ತಾ ಸ್ವಯಂ ಆಗಿ ಗೊತ್ತಾ ಆ ಆ ಮನ್ ಆ ವ್ಯಕ್ತಿಗೆ ಗೊತ್ತಾ ಆಯ್ಕೆ ಮಾಡಿದ್ದಾರೆ. ನಾವು ಯೇಸು ಕ್ರಿಸ್ತ ಧನ್ಯವಾದ ಹೇಳ್ತೇವೆ. ಯೇಸು ಕ್ರಿಸ್ತ ಎಷ್ಟು ಕೃತಜ್ಞತೆ ಹೇಳಿದ್ರೆ ಕಡಿಮೆ ಅದ ಗೊತ್ತ ಅವ್ರ ಬಗ್ಗೆದಾಗ. ಇವತ್ತು ಹೇಳಿ ನನ್ನ ಹೆಸರು ಜೋಸೆಫ್ ಪಾಟಿಕರ್, ತಾಲೂಕಾ ಪಂಚಾಯತ್ ಮಾಜಿ ಟಿ ಪಿ ಮೆಂಬರ್.
ಮೊಟ್ಟ ಮೊದಲನೇದಾಗಿ ಇವತ್ತು ಎಂ ಸಿ ಐ ಮುಂಬೈ ನಡೆದಂತ ಕಾನ್ಫರೆನ್ಸ್ನಲ್ಲಿ ನೂತನವಾಗಿ ಈ ರಾಜ್ಯದ ಹೆಮ್ಮೆಯ ಪುತ್ರ, ಈ ಜಿಲ್ಲೆಯ ಡಿ ಎಸ್ ಆಗಿರ್ಬೇಕಂತ ಎ ಸೀಮೆನವರನ್ನ ಇವತ್ತು ನೂತನವಾಗಿ ಬಿಷಪ್ ಅನ್ನು ಆಯ್ಕೆ ಮಾಡಿದ್ದಕ್ಕಾಗಿ ಬೀದರ್ ಜಿಲ್ಲೆ ವತಿಯಿಂದ ಕ್ರೈಸ್ತರ ಪರವಾಗಿ ಹಾಗೂ ಬೀದರ್ ಜಿಲ್ಲೆಯ ಸಮಸ್ತ ನಾಗರಿಕರ ಪರವಾಗಿ ಎ ಸಿಮೆನವರಿಗೂ ಹಾಗೂ ಎಂ ಸಿ I ಅವರಿಗೂ ನಾವು ಕೃತಜ್ಞತೆ ಹೇಳ್ತೇವೆ. ಯಾಕಂದ್ರೆ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಸುಮಾರು ದಿನಗಳಿಂದ ಒಂದು ಒಳ್ಳೆ ಅಧಿಕಾರಿ, ಒಂದು ಒಳ್ಳೆ ಬಿಷಪ್ ಬೇಕಾಗಿತ್ತು. ಅದಕ್ಕೋಸ್ಕರ ಇಲ್ಲಿರತಕ್ಕಂತ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆಗಳಿಂದ ಇವತ್ತು ಬಹಳಷ್ಟು ಕಂಗಾಲಾಗಿತ್ತು ಬೀದರ್. ಅದಕ್ಕೋಸ್ಕರ ಇವತ್ತು ಒಳ್ಳೆಯ ಒಂದು ಬಿಷಪ್ ಅನ್ನ ಇವತ್ತು ನಮ್ಮ ರಾಜ್ಯದಿಂದ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೇವೆ. ಯಾಕಂದರೆ ನಮ್ಮ ಬೀದರ್ ಜಿಲ್ಲೆ ಇವತ್ತು ಕ್ರೈಸ್ತರ ಅಭಿವೃದ್ಧಿ ಆಗ್ಬೇಕು. ಯಾಕಂದ್ರೆ ನಮ್ಮ ಜಿಲ್ಲೆ ಒಳ್ಳೆ ಕ್ರೈಸ್ತರಿರತಕ್ಕಂತ ಈ ಭೂಮಿ, ಯೇಸು ಕ್ರಿಸ್ತನು ತಾತ ಸೀಮನವರು ಬಂದಿರತಕ್ಕಂತ ಸೇವೆ ಮಾಡಿರ್ತಕ್ಕಂತ ಬೀದರ್ ಜಿಲ್ಲೆ. ಇವತ್ತು ಬೀದರ್ ಜಿಲ್ಲೆ ಹಲವಾರು ಸಂಸ್ಥೆಗಳು, ಇವತ್ತು ಹಾಸ್ಪಿಟಲ್ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಇನ್ನು ಸ್ಕೂಲ್ ಇರ್ಬೋದು, ಇವೆಲ್ಲ ಕುಂಠಿತಗೊಂಡಿದ್ದಾವೆ. ಯಾಕಂದ್ರೆ ಇಲ್ಲಿ ನಡೆಸುವಂತ ಆಡಳಿತ ಒಂದು ದುರ್ಬಳಕೆಯಿಂದ. ಇವತ್ತು ಒಂದು ದೇವರು ಏನ್ ಅಣ್ಣವ್ರು ಹೇಳಿದ್ದಾರೆ, ಇವತ್ತು ಜೋಸಫ್ ಅಣ್ಣನವರು, ದೇವರೇ ದುರ್ಸ್ನೇಹ ಅಂದಪ್ಲೆ. ಇವತ್ತು ದೇವರು ಒಳ್ಳೆಯ ಒಂದು ಕಾರ್ಯ ಮಾಡಿದ್ದಾನೆ, ಅದ್ಭುತ ಕಾರ್ಯ. ಯಾವತ್ತು ದೇವರಲ್ಲಿ ನ್ಯಾಯ ಇದೆ. ಆ ನ್ಯಾಯಕ್ಕಾಗಿ ಇವತ್ತು ಎ ಸೀಮನನ್ನ ಇವತ್ತು ಬಿಷಪರಾಗಿ ಆಯ್ಕೆ ಮಾಡಿದಕ್ಕಾಗಿ ದೇವರು ಅವರನ್ನು ಕೃತಜ್ಞತೆ ಸಲ್ಲಿಸ್ತೇವೆ. ನಾವು ಅವರನ್ನು ಕೃತಜ್ಞತೆ ಸಲ್ಲಿಸ್ತೇವೆ ಇವತ್ತು ಬೀದರ್ ಜಿಲ್ಲೆಯಿಂದ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಬೀದರ್ ಕಿರೀಟ, ಬೀದರ್ ಕಿರೀಟದಲ್ಲಿ ಕ್ರೈಸ್ತರು ಬಹಳಷ್ಟಿದ್ದಾರೆ. ಆದರೆ ಡೆವಲಪ್ಮೆಂಟ್ ಇಲ್ಲ. ಇರಬೇಕಂತ ಸಂಸ್ಥೆಗಳು ಬಹಳಷ್ಟಿವೆ, ಬಟ್ ಅಭಿವೃದ್ಧಿ ಇಲ್ಲ. ಇಲ್ಲಿ ಯಾಕಂದ್ರೆ ಪಾದ್ರಿಗಳಿಗೆ, ಪಾಸ್ಟರ್ಗಳಿಗೆ ಸೇವೆ ಮಾಡ್ತಿದ್ದಾರೆ, ಅವರಿಗೆ ಹಣ ಇಲ್ಲ. ಅವ್ರ ಸೇವೆ ಯಾಕೆ ಬರ್ಬೇಕು? ಅವ್ರ ಸ್ಯಾಲ್ರಿ ಇಲ್ಲ. ಅವ್ರು ಯಾವ ಸೇವೆ ಮಾಡ್ಬೇಕು, ಅವ್ರ ಫ್ಯಾಮಿಲಿ, ಅವ್ರ ಕುಟುಂಬ ಯಾವ ತರ ನಡೆಸ್ಬೇಕು ಎಂಬುದು ಬಹಳಷ್ಟು ಚಿಂತೆಗೊಂಡಿತ್ತು. ಅದಕ್ಕೋಸ್ಕರ ಇಲ್ಲಿರ್ಬೇಕಂತ ಯಾವುದೇ ಡಿ ಎಸ್, ಯಾವುದೇ ಬಿ ಎಸ್ ಎಫ್ ಅವರು ಮಾಡ್ತಾ ಇರ್ಲಿಲ್ಲ. ಇವತ್ತು ಒಳ್ಳೆಯ ಒಂದು ಬಿಷಪ್ ಬಂದರೆ ನಮಗೊಂದು ಆಸೆ ಇದೆ, ಈ ಜಿಲ್ಲೆ ಅಭಿವೃದ್ಧಿ ಹೊಂದ್ತದೆ, ಇಲ್ಲಿರ್ಬೇಕಂತ ಸೇವಕರನ್ನ ಅವರನ್ನ ಒಳ್ಳೆ ಅಭಿವೃದ್ಧಿ ಆಯ್ತಾರೆ, ಅವ್ರಿಗೆ ಸ್ಯಾಲರಿ ಸಿಗ್ತದೆ, ಒಂದು ಸಂಬಳ ಇದ್ದರೆ ಅವರು ಕುಟುಂಬ ನಡೀತದೆ ಎಂಬ ವಿಚಾರಗಳಿಂದ ಇವತ್ತು ದೇವರನ್ನ ಆರಿಸಿದ್ದಾರೆ. ಎ ಸೀಮನವರಿಗೂ ನಾವು ಇವತ್ತು ಕೃ- ಆ, ಬೀದರ್ ಜಿಲ್ಲೆಯಿಂದ ಕೃತಜ್ಞತೆ ಸಲ್ಲಿಸ್ತೇವೆ. ಹಾಗೂ ಮಾಡಿರತಕ್ಕಂತ ತಮ್ಮೆಲ್ಲರಿಗೂ, ನಮ್ಮ ಸಮಾಜದ ಎಲ್ಲ ಲೇ ಲೀಡರ್ಗಳಿಗೂ, ಎಕ್ಸಿಕ್ಯೂಟಿವ್ ಮೆಂಬರ್ಗಳಿಗೂ ಇವತ್ತು ಬೀದರ್ ಜಿಲ್ಲೆಯಿಂದ ಕೃತಜ್ಞತೆ ಸಲ್ಲಿಸ್ತೇವೆ. ಅವತ್ತು ಇಲ್ಲಿ ನಂಬಿರತಕ್ಕಂತ ಎಲ್ಲ ಕ್ರೈಸ್ತ ಮುಖಂಡರು, ಇವತ್ತು ಅಲ್ಲಿ ನಿರೋಧವರು ಇರ್ಬೋದು, ಜಿಲ್ಲಾಧ್ಯಕ್ಷರು ಕನ್ನಡ ರಕ್ಷಣಾ ವೇದಿಕೆ ಜೋಸಫ್ ಕೊಡ್ಲೇಕರ್ ಅಣ್ಣವ್ರು ಇರ್ಬೋದು, ಅವತ್ತು ಸಿರಿಮಣಿ ಅಣ್ಣವ್ರು ಇರ್ಬೋದು, ಇಮಾನುವಲ್ ಮಂದಿರಕಿನಳ್ಳಿ ಅರುಣ್ ನಾಡ್ದವರು, ಜೇಮ್ಸ್ ಕೋಳರ್ ಅವರು, ಅದೇ ರೀತಿಯಾಗಿ ಎಲ್ಲ ಪಾಸ್ಟರ್ಗಳು, ನಮ್ಮ ರಿಚರ್ಡ್ ಸೋಳಳಿಕರು, ಎಲ್ಲರ ವತಿಯಿಂದ, ಬೀದರ್ ಜಿಲ್ಲೆ ವತಿಯಿಂದ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ನನ್ನ ಅಡಿಗೆಯ ಮಾತಿಗೆ ಮುಗಿಸ್ತೇನೆ. ರಾಜು ಕೋಲಾರ್, ಜೈ ಕ್ರೈಸ್ತ.
ಈ ಒಂದು ಸಂದರ್ಭದಲ್ಲಿ ನಮ್ಮ ಬಿಷಪ್ ಅಯ್ಯನವರು ನಮ್ಮ ಕರ್ನಾಟಕದ ಹುಲಿ ಎ ಸಿಮಿಯನ್ ಅಯ್ಯನವರು. ಯಾಕಂತಂದ್ರೆ ಬೀದರ್ನಲ್ಲಿ ತುಂಬಾ ಬಹಳಷ್ಟು ಸೇವೆ ಮಾಡಿದ್ದಾರೆ. ಆದರೆ ಬೀದರ್ನಲ್ಲಿ ಸುಮಾರು ಕಾಂಪ್ಲೆಕ್ಸ್ ಮಾಡಿದ್ದಾರೆ, ಶಿವನಗರ್ ಕಾಂಪ್ಲೆಕ್ಸ್ ಅಲ್ಲಿ ಮಾಡಿದ್ದಾರೆ, ಬೀದರ್ ಡೆವಲಪ್ಮೆಂಟು ಎಷ್ಟೋ ರೀತಿಯಿಂದ ಅವ್ರು ಸೇವೆ ಮಾಡಿದ್ದಾರೆ. ಆದರೆ ಇಂಥ ವ್ಯಕ್ತಿ, ಇಂಥ ಡಿ ಎಸ್ಗಳು ನಮಗೆ ಬೇಕು, ಮತ್ತೆ ಇಂಥ ಬಿಷಪ್ಗಳು ನಮಗೆ ಬೇಕು. ಡಿ ಎಸ್ ಇದ್ದಾಗ ಎಷ್ಟೋ ಡಿ ಎಸ್ಗಳು ಕೆಲಸ ಮಾಡಿಲ್ಲ, ಆದ್ರೆ ಈ ಒಂದು ಸಿಮೆನ್ ಅಯ್ಯನವರು ಮಾಡಿದ್ದಾರೆ, ಬಿಷಪ್ ಅಯ್ಯನವರು ಮಾಡಿದ್ದಾರೆ. ನಮ್ಗೆ ಬಹಳ ಸಂತೋಷ ಆಗಿದೆ. ಇದೊಂದು ರೀತಿಯಿಂದ ಏನಂತಂದ್ರ ನಮ್ಮ ಕರ್ನಾಟಕ ಕ್ರಿಶ್ಚಿಯನ್ ಫೆಡರೇಷನ್ ವತಿಯಿಂದ ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ.